ಈ ಜೀವನದಲಿ ನಡೆದಿದೆ ಪ್ರತಿಕ್ಷಣ ಸೋಜಿಗ, ನಿಲ್ಲದೆ ಸಾಗು ಮುಂದೆ ಹೊತ್ತು ಬದುಕೆಂಬ ನೊಗ. ತೇಲಿ ಬರುವುದೊಮ್ಮೆ ಅನಿರೀಕ್ಷಿತ ಆನಂದವು, ಅದರ ಹಿಂದೆಯೇ ಇರುವುದು ಕಹಿ ದುಃಖವು. ನಿನ್ನ ಎಣಿಕೆಯಂತೆ ಇಲ್ಲಿ ಯಾವುದೂ ನಡೆಯದು, ಬೀಸುತಿಹ ಬಿರುಗಾಳಿಯ ಬಾಳದೋಣಿ ತಡೆಯದು. ಕಷ್ಟಕಾಲದಲ್ಲಿ ಎಲ್ಲರೂ ದೂರ ಸರಿಯುವರು, ಮುಂದೆ ಸುಖವು ನಿನಗುಂಟು ನಿನಗೆ ನೀನೆ ಧೈರ್ಯವಾಗಿರು. ನಡೆದಿಹುದು ಪ್ರತಿಕ್ಷಣವು ಆ ವಿಧಿಯ ಕೈವಾಡ, ಬಂದಂತೆ ಬದುಕು ನೀ ತೆಗೆದಿತ್ತು ಮುಖವಾಡ. ಸ್ವಾರ್ಥದ ದಾರಿಯಲಿ ದೊರಕದು ಸುಖ, ಕಷ್ಟದ ನಡಿಗೆಯಲು ಇರಲಿ ನಗುಮುಖ. ಸತ್ಯದ ಜೊತೆ ಪಯಣ ಬದುಕಿಗೊಂದು ಅರ್ಥ, ಸುಳ್ಳಿನ ಸ್ನೇಹದಲ್ಲಿ ಆಗದಿರಲಿ ಬದುಕು ವ್ಯರ್ಥ. ಮೋಹದ ಕುಣಿಕೆಗೆ ಬಲಿಯಾಗದಿರಲಿ ಜೀವನ, ಸೃಷ್ಟಿಕರ್ತನ ದಯೆಯಲಿ ಅರಳಲಿ ತನುಮನ.